Hi guys, welcome back to the new vlog. ನಾವು ಇವತ್ತು ಬಂದೀವಿ Badami ಗೆ. Badami ಗೆ ಬಂದೀವಿ, ಏನು ಅಂತ ನಮಗೂ ಏನು ಏನು ಗೊತ್ತಿಲ್ಲ. ಟಿಕೆಟ್ ತೊಗೊಂಡ್ವಿ, ಒಳಗೆ ಹೋಗ್ತೀವಿ, ಏನೇನು ಐತಿ ನೋಡಂಬರ್ರಿ. ನೋಡ್ರಿ ಗಾಯ್ಸ್, ಒಂದೇ ಕಲ್ನಾಗ ಈ ಥರ ಗುಹೆಗಳು ಎಲ್ಲ ಕೆತ್ತ್ಯಾರ. ಹೆಂಗೈತೆ ಅಂದ್ರೆ ಫುಲ್ ಅಂದ್ರೆ ಫುಲ್ ಸೈಕ್ ಆಗೈತಿ. ನೋಡೋಣ ಬರ್ರಿ, ಒಳಗಡೆ ಹೋಗೋಣ, ಒಳಗಡೆ ಹೋಗೋಣ ಬನ್ನಿ ಇವಾಗ. ಓಕೆ, ನಾವು ಇವಾಗ ಮೇಲೆ ಹೋಗ್ತಾ ಇದೀವಿ ಗಾಯ್ಸ್. ಏನು ಗೊತ್ತಾ, ನಾವು ಯೂಟ್ಯೂಬರ್ಸ್ ಅಂತಂದೇಳಿ ನಮ್ಗೆ ಡಬಲ್ ಡಬಲ್ ಟಿಕೆಟ್ ತೊಗೊಂತಂದು ಇಲ್ಲಿ ಎಂಟ್ರೆನ್ಸ್ ಇದ್ದವರು ಹೇಳಿ ಕಳ್ಸಿದ್ರು. ಮತ್ತು ಆ ಕಡೆ ಹೋಗಿ ಕೇಳಿದ್ವಿ ಅವ್ರ ಸರ್ಗೆ, ಪಾಪ ತುಂಬ ಒಳ್ಳೆಯವ್ರು ಇದ್ರು ಅವರು. ಸರ್ ಇನ್ನೊಂದು ಟಿಕೆಟ್ ಅಂತೆ ಕೊಡಿ ಅಂತ ನಾವು ಕೇಳಿದ್ವಿ. ಏ ಹಾಗೇನು ಬೇಡಪ್ಪ, ಇನ್ನೊಂದು ಟಿಕೆಟ್ ಏನು ಬೇಡ, ಸುಮ್ಮನೆ ಯಾಕೆ ವೇಸ್ಟ್ ಮಾಡ್ತೀರಿ, ನೀವೇನು ಯೂಟ್ಯೂಬರ್ಸ್ ಅಲ್ಲ, ಸುಮ್ಮನೆ ಇದ್ರ ಬಗ್ಗೆ ಅದನ್ನ ಹೇಳ್ರಿ, ಏನು ಡಿಸ್ ಇನ್ಫಾರ್ಮೇಷನ್ ಕೊಡೋಕೆ ಹೋಗ್ಬೇಡ ಅಂತಂದ್ರೆ ಸರಿ ಸರ್ ಅಂತಂದು ಹೇಳ್ಕೊಂಡು ಬಂದ್ವಿ. ಹೋಗೋಣ ಬನ್ರಿ ಮೇಲ್ಗಡೆ. ಗಾಯ್ಸ್ ನೋಡಿ, ಇಲ್ಲಿ ಶಿವಲಿಂಗ, ಕೆಳಗಡೆ ನಂದಿ. ಆಲ್ಮೋಸ್ಟ್ ಯಾವ ಗುಡಿಗೆ ಹೋದ್ರೂ ಇಲ್ಲಿ ಶಿವಲಿಂಗ ನಂದಿ ಇದ್ದೇ ಇರ್ತದೆ. ಗಾಯ್ಸ್, ಏಕಶಿಲ ಶಾಸನ ನೋಡಿ, ಒಂದೇ ಶಿಲೆಯಲ್ಲಿ ಕೆತ್ತಿದ್ದಾರೆ ನೋಡಿ ಇಲ್ಲಿ ಯಾವ ಥರ ಇದೆ. ಈ ಊರಿಗೆ ವಾತಾಪಿ ಅಂತ ಹೆಸರು ಎದಕ್ಕೆ ಬಂತಪ್ಪ ಅಂದ್ರ, ವಾತಾಪಿ ಅನ್ನೋ ಒಬ್ಬ ರಾಕ್ಷಸ ಇದ್ನಂತ. ಆ ರಾಕ್ಷಸ ಎಲ್ಲ ಜನಗಳಿಗೂ ನಿಂಗ ಊಟ ಮಾಡಿಸ್ತೀನಿ ನಾನು, ಊಟ ಮಾಡಿಸ್ತೀನಿ ಅಂತಂದು ಕರೆದ್ ಕಟ ಅವ್ರಿಗೊಂದು ಮಂತ್ರಲ್ಲೇ ಒಂದು ಮೇಕೆನ ರೆಡಿ ಮಾಡ್ತಿದ್ನಂತವ. ಮೇಕೆ ರೆಡಿ ಮಾಡಿ ಮೇಕೆನ ಕಟ್ ಮಾಡಿ ಮೇಕೆ ಊಟ ಅವ್ನ್ ಬಡಿಸ್ತಿದ್ನಂತ ಎಲ್ಲ ಜನಗಳಿಗೆ. ಬಡಿಸಿದಾಗ ಅದನ್ನ ಅದು ಊಟ ವಾಪಸ್ ಹೊಟ್ಟೆಗೆ ಹೋದ್ಮೇಲೆ ಅದನ್ನ ಒಳ್ಳೆ ಅವ್ನ ಮಂತ್ರದಿಂದ ಮಾಡಿರ್ತಾನಲ್ಲ ಅದನ್ನ ಮೇಕೆನ, ಅದೇ ಮಂತ್ರದಿಂದ ರಿವರ್ಸ್ ಆಗಿ ಆ ಮೇಕೆನ ಜೀವಂತ ಮಾಡ್ತಿದ್ನಂತ. ಅಲ್ಲಿಗೆ ಜನಗಳೆಲ್ಲ ಸಾಯ್ತಿದ್ರಂತ. ಸತ್ತ ಜನಗಳನ್ನ ಇವ ರಾಕ್ಷಸ ಊಟ ಮಾಡ್ತಿದ್ನಂತ. ಇದೇ ರೀತಿ ಆದಂತಾಗ ಒಂದು ಇದ್ರದ ಒಂದ್ ಟೈಮ್ದೊಳಗ ಒಬ್ಬ ಋಷಿಮುನಿ ಬರ್ತಾನಂತ. ಋಷಿಮುನಿ ಬಂದಾಗ ಇವ್ನ್ ರಾಕ್ಷ ರಾಕ್ಷಸನ್ ಗೊತ್ತಿರಂಗಿಲ್ಲ ಇವ್ನ್ ಋಷಿಮುನಿ ಅಂತಂದು. ಆದ್ರೆ ಋಷಿಮುನಿ ಗೊತ್ತಿರ್ತೀವ ರಾಕ್ಷಸ ಅಂತಂದು. ಇವ ಊಟ ಮಾ ಅವ್ನ್ ಊಟಕ್ಕೆ ಸಪೋಸ್ ಯಾವ ರೀತಿ ಮೊದ್ಲು ಯಾವ ರೀತಿ ಜನ ಕರಿತಾನ ಅದೇ ರೀತಿಯಾಗಿ ಊಟಕ್ಕ ಕೊಡ್ತಾನ, ಊಟ ರೆಡಿ ಮಾಡ್ತಾನ, ಊಟಕ್ಕೆ ಕೊಡ್ತಾನ. ಅವರು ಋಷಿಮುನಿಗೆ ಮೊದ್ಲ ಗೊತ್ತಿರ್ತ ಈ ಇಂಥ ನನ್ ಮಗ ಅದಾನ ಅಂತಂದ. ಹಂಗಾಗಿ ಅವ ಮೊದ್ಲಾಗ ಋಷಿಮುನಿ ಊಟ ಮಾಡಿದ ತಕ್ಷಣ ಆ ಅವ್ನ್ಗ ಅವ್ನ್ ಋಷಿಮುನಿಗಳು ಮತ್ ನೋಡ್ರಿ ಅವ್ರಿಗೂ ಯಾವ್ಯಾವ ಮಂತ್ರ ಗೊತ್ತಿರ್ತಾವ. ಅವ್ರ ಮಂತ್ರ ಅದಾದ್ಮೇಲೆ ಅದು ಆ ಊಟ ಮಾಡಿದ್ದೆಲ್ಲ ಬಸ್ ಮಾಡ್ಲಿ ಹೊಟ್ಟೆಗ ಅಂತಂದು ಬಸ್ ಮಾಡಿಬಿಡ್ತಾನೆ ಅಲ್ಲೇ. ಒಳ್ಳೆ ಇವಾಗ ಯಾರೋ ರಾಕ್ಷಸ ಒಳ್ಳೆ ಆ ಮಂತ್ರ ಹಾಕಿ ಅದನ್ನ ಜೀವಂತ ಮಾಡಾಕ್ ಮಾಡ್ತಾನೆ ಮೇಕೆನ. ಅದು ಜೀವಂತ ಆಗಂಗಿಲ್ಲ, ಯಾಕಂದ್ರೆ ಹೊಟ್ಟೆಗೆ ಊಟ ಮಾಡಿದ್ದದೆಲ್ಲ ಕರಿಗೋಗ್ಬಿಟ್ಟೈತಿ. ಹಂಗಾಗಿ ಅದು ಋಷಿಮುನಿಗಳು ಈ ರಾಕ್ಷಸನ ಸಂಹಾರ ಮಾಡ್ತಾನೆ. ಸಂಹಾರ ಮಾಡಿದ್ದಕ್ಕ ಇದಕ್ಕ ಕ್ರಿಸ್ತಶಕ ಐದನೇ ಶತಮಾನದಲ್ಲಿ ವಾತಾಪಿ ಅಂತ ಹೆಸರು ಬರುತ್ತಾ. ಅಲ್ಲಿಂದ ಮುಂದ್ ಬರ್ಬರ್ತಾ ಇದಕ್ಕೆ Badami ಅಂತ ಎದಕ್ಕೆ ಹೆಸರು ಬಂತಪ್ಪ ಅಂದ್ರ, ಇಲ್ಲಿ ನೋಡ್ಬೋದು ನೀವು ಎಲ್ಲ ಗುಡ್ಡ, ಅಲ್ಲಿ ಯಾವ್ದೇ ಗುಡಿ ನೋಡ್ರಿ ನೀವು, ಇದಕ್ ಗುಡಿ ಅಂತಲ್ಲ ಯಾವ್ದೇ ಕಲ್ಲು ನೋಡ್ರಿ, ಇದು ಕಲ್ಲು ಸೇಮ್ Badami ಕಲರ್ ಐತಿ. Badami ಕಲರ್ ಇರುವ ಇದು ಕಾರಣಕ್ಕ ಇದಕ್ಕ Badami ಅಂತ ಹೆಸರು ಬಂತು. ನೋಡ್ ಬರ್ಬೇಕಂದ್ರೆ ಇಲ್ಲಿ ನೋಡ್ರಿ, ಸೇಮ್ Badami ಕಲರ್ ಯಾವ ಕಲರ್ ಇರುತ್ತ ಸೇಮ್ ಅದೇ ತರನೇ ಐತಿ ನೋಡ್ರಿ ಕಲ್ಲು. ಇದ್ರ ಹೆಸರು ಬಂದ್ಬಿಟ್ಟು Badami. ಇದಕ್ಕೆಲ್ಲರೂ ಇವಾಗ Badami ಅಂತವ್ರೆ. ಆಕ್ಚುಲಿ ಇದ್ರ ಹೆಸರು Badami ಗಾಯ್ಸ್. ನೋಡ್ಬೋದು ಇಲ್ಲಿ ಹೆಂಗೈತಪ್ಪ ಅಂದ್ರೆ ಗುಡಿ ಒಳಗೆ ಮಾಡ್ಯಾರ. ಇದಕ್ಕೆ ಇನ್ನೊಂದು ಕಲ್ಲು ಎಲ್ಲಿ ಇಲ್ಲಿ ಕಲ್ಲು ತೊಗೊಂಬಂದು ಕೊಟ್ಟಿಲ್ಲ, ಒಂದ ಕಲ್ಲು. ಮೇಲ್ಗಡೆ ನೋಡ್ಬೋದು ನೀವು, ಅಲ್ಲೇ ಸೀಲಿಂಗ್ದಾಗನ ಗುಡಿಗೆ ದೇವ್ರ ಮೂರ್ತಿ ಕೆತ್ತನೆ ಮಾಡ್ಯಾರ. ಇಲ್ಲಿ ಒಳಗಡೆ ನೋಡೋಣ ಬನ್ನಿ ಏನಿದೆ ಅಂತ ಗೊತ್ತಿಲ್ಲ ನಂಗೂ. ಏನಿದೆ, ಯಾವುದೋ ದೇವ್ರ ಮೂರ್ತಿ ಇತ್ತೇನೋ ಮೊದ್ಲು, ಇವಾಗ ದೇವ್ರ ಮೂರ್ತಿ ಇಲ್ಲ. ಈ ಕಡೆ ತೋರಿಸ್ತೀನಿ ಬನ್ನಿ ನಿಮ್ಗೆ. ಇಲ್ಲಿ ಇಲ್ಲಿ ನೋಡಿ ಗಾಯ್ಸ್, ಒಂದೊಂದು ಕಂಬ ಸ್ವಲ್ಪ ಅಲ್ಲೆಲ್ಲಿ ಫ್ರ್ಯಾಕ್ಚರ್ ಆಗ್ಯಾವು, ಅದಕ್ಕೆ ಸಿಮೆಂಟ್ ಬಳದಾರ. ನೋಡ್ಬೋದು ನೀವು ಎಷ್ಟು ನೈಸ್ ಐತೆ ಗೊತ್ತಾ ಡಿಸೈನ್ ಎಲ್ಲ. ಇವನ್ನ ಒಂದೊಂದು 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 ಸ್ಟೋರಿ ಹೇಳ್ತಾವ್ರಿ ಇವು. ಅಲ್ಲ ಹೆಂಗ್ ಕೆತ್ತನೆ ಮಾಡಿದಾರಂತೆ ಇವನ್ನೆಲ್ಲ, ಅದೇ ಗೊತ್ತಾಗ್ತಿಲ್ಲ ನಮ್ಗೆ. ಕೈಯಿಂದ ಮಾಡಿರ್ತಾರೆ ಗೊತ್ತು. ಇಲ್ಲಿ ನೋಡಿ ಗಾಯ್ಸ್ ಎಷ್ಟು ಚೆನ್ನಾಗಿದೆ ಇದು. ನೋಡಿ ಅಮ್ಮ, ಏನು ಹನುಮದ ಹನುಮಂತನ ಇದು, ಏನದು ಗೊತ್ತಾಗ್ತಿಲ್ಲ ನಂಗೆ.
ಈ ಹನುಮಂತನೇ, ಬಟ್ ಆಕೃತಿ ಬೇರೆ ಐತೆ.
ಸಿಂಹ. ಹಾ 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 ಹಾ
ಇಲ್ಲಿ ನೋಡಿದ್ರೆ ತಿರುಪತಿ.
ತಿರುಪತಿ ಇದು ಯಾವುದು? ಇದು ತಿರುಪತಿ, ತಿರುಪತಿನೇ ಇದು
ಹಾ, ಅನ್ಸುತ್ತೆ ಬ್ರೋ.
ಅಲ್ಲ ಬ್ರೋ, ಇದು ಸೇಮ್ Karnataka ಬಲ ಇಮ್ಮಡಿ ಪುಲಿಕೇಶಿ ಕಿರೀಟ, ಕಿರೀಟ ಹಂಗೆ ಕಾಣ್ದಾಗ ಅಲ್ಲ, ಯಾರೋ ವಿಕ್ರಮಾದಿತ್ಯ ಏನೋ ಹೆಸರು ಇರ್ತಾವೆ ಗೈಸ್, ನಮ್ಗೆ ಗೊತ್ತಿಲ್ಲ.
ಇಮ್ಮಡಿ ಪುಲಿಕೇಶಿ, ಹೌದು ಹೌದು.
ಆದರೆ ಇದು ಎಷ್ಟು? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಬ್ರೋ ಎಷ್ಟು ಕೈಗಳಿವೆ ಅದಕ್ಕೆ ಗೊತ್ತಾಗ್ತಿಲ್ಲ ಗಾಯ್ಸ್, ಸಿಕ್ಕಾಪಟ್ಟೆ ಕೈಗಳಿವೆ. ಅಲ್ಲಿ ನೋಡಿ ಕಡೆ ಮೇಲ್ಗಡೆ ಅಲ್ಲಿ ಬ್ರೋ, ಇದು ಆ ಭಂಗಿನ ಎದಕ್ಕೆ ಕೆಟ್ಟ ಕೆತ್ತನೆ ಮಾಡಿರ್ತಾರೆ ಗೊತ್ತಾ ನಿಂಗೆ?
ಯಾಕೆ?
ಇವಾಗ ನೋಡು, ಇವಾಗೆಲ್ಲ ಸೋಷಿಯಲ್ ಮೀಡಿಯಾ ಐತಿ. ಆ ಕಾಮಸೂತ್ರಗಳಂತಂದು ನೀನು ಎಲ್ಲಾದ್ರೂ ನೋಡಿ ತಿಳ್ಕೊಂತಿದ್ದಿ.
ಹ್ಮ್
ಅವಾಗಿನ ಕಾಲ ಜನಗಳಿಗೆ ಹೊಸ್ದಾಗಿ ಮದುವೆ ಆದವರು ಟೆಂಪಲಿಗೆ ಬರ್ತಿದ್ರು, ಅವ್ರಿಗೆ ಕಾಮಸೂತ್ರದ ಬಗ್ಗೆ ಏನು ಗೊತ್ತಿರಲ್ಲ.
ಹ್ಮ್
ಗುರುವಿಲ್ಲದ ವಿದ್ಯೆ ಅಂದ್ರೇನೆ ಅದು.
ಹ್ಮ್.
ಹಂಗಾಗಿ ಗುಡಿಗಳಲ್ಲಿ ಕೆತ್ತನೆ ಮಾಡಿರ್ತಾರ. ಇದು ಒನ್ ಪಾಯಿಂಟು. ಇನ್ನೊಂದು ಪಾಯಿಂಟು ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂತ ಅಂದ್ರೆ, ಈ ಗುಡಿಗೆ ದೃಷ್ಟಿ ಆಗ್ಬಾರ್ದು. ಇವಾಗ ನಮ್ಮ ಕಡೆ ಎಲ್ಲ ಹೇಳ್ತಾರೆ ನೋಡು, ಏ ಅವ್ನ ಕಣ್ಣು ಸರಿ ಇಲ್ಲ, ಅವ್ನ ಕಣ್ಣಿಗೆ ಅವ್ನ ಅವ್ನ ಕಣ್ಣಿದ್ರೆ ನೀನು ಊಟ ಮಾಡಿದ್ರೆ ನಿಂಗೆ ಹಂಗಾಗತ್ತೆ ಹಿಂಗಾಗತ್ತೆ ಅಂತ ಹೆಂಗೆ ಹೇಳ್ತೈತೆ ನೋಡು. ಒಬ್ಬೊಬ್ಬರ ಕಣ್ಣಿಗೆ ಕಲ್ಲನ್ನು ಕರಗಂತ ಶಕ್ತಿ ಇರುತ್ತಂತ. ಹಂಗಾಗಿ ಇದನ್ನ ದೃಷ್ಟಿ ಎಲ್ಲ ಜನಗಳು ನೋಡಕ್ ಬಂದ ದೃಷ್ಟಿ ಯಾವ್ದು ಕಾಮಸೂತ್ರದ ಭಂಗಿ ಮೇಲೆ ಹೋಗ್ಲಿ, ಗುಡಿ ಮೇಲೆ ದೃಷ್ಟಿ ಬೀಳ್ಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಈ ಥರ ಕಾಮಸೂತ್ರಗಳನ್ನ ಕೆತ್ತನೆ ಮಾಡಿರ್ತಾರಂತ. ನನಗೆ ಗೊತ್ತಿಲ್ಲ, ಎಲ್ಲೋ ನೋಡಿದ್ದು ಅದನ್ನ ಹೇಳಿನಿ ಅಷ್ಟ. ಸರಿಯೋ ತಪ್ಪು ಸರಿ ಇರುತ್ತೆ ಗಾಯ್ಸ್, ನಾ ಹೇಳೋದೆಲ್ಲ ಸರಿ ಇರುತ್ತೆ. ಓಕೆ, ಇಷ್ಟು ನೋಡ್ಕೊಂಬಿಡಿ. ಇವಾಗ ಮೇಲ್ಗಡೆ ಹೋಗೋಣ ಬನ್ನಿ. ಏನಾಯ್ತು ಬ್ರ? ಗಾಯ್ಸ್ ಫೈನಲ್ ವ್ಯೂ ನೋಡ್ಕೊಂಬಿಡಿ ಮೇಲಿಂದ ಯಾವ ರೀತಿ ಇದೆ ಅಂತ. ಅಲ್ಲಿಂದ ಜನ ಬರ್ತಾ ಇದ್ದಾರೆ. ಇಲ್ಲಿಂದ ನಾವು ಇವಾಗ ಬಂದಿದ್ದು. ಗಾಯ್ಸ್ ಮಂಗನಿಗೆ ನೀರು ಹಾಕ್ತಾವ್ರೆ ನೋಡಿ ಅಲ್ಲಿ.
ಆಯ್ತು ಬ್ರೋ, ಲಾಸ್ಟ್.
ಅಷ್ಟ ನೀರು ಕುಡಿತೀಯ ನೀನು? ಹೋಗ್ಲಿ, ನೀರು ಕುಡಿಯೋದೈತೆ, ಮೇಲ್ಗಡೆ ಹೋಗಿ ಬರೋಣ. ಗಾಯ್ಸ್ ಮೇಲ್ಗಡೆ ಹೋಗೋಣ ಬನ್ನಿ. ಬ್ರೋ ನೀವು ಸ್ಲಿಪ್ಪರ್ ಬಿಟ್ಟೋಗಿನಿ, ಮಿಂಡ್ರಿ ಮಗ ತಗೊಂಡು ಹೋಗಕ್ಕೆ ಬಂದಲ್ಲ. ಏಯ್ ಕಳ್ಳ ಮಗನೇ, ಒಯ್ತೇನ್ಲೇ ನಿಮ್ಮ ನೀನು ನಾಯ್ದು ಬಿಡ್ತು ನೋಡಿ ಮಿಂಡ್ರಿ. ಜಸ್ಟ್ ಮಿಸ್ ಅಪ್ಪ, ನೋಡ್ಲಿಕ್ಕಂದ್ರೆ ಆಯ್ತು ಬಾಯ್ ಹಾಕಬಿಟ್ಟಿದ್ ಮಗ. ಏನದು ಅವು ತಿನ್ನ ಮಲ್ಲೆ ಅವು ಏನು ಕಬರ್ ಗಿಡ ಇದಿಲ್ಲ, ಗೊತ್ತಾಗತ್ತಿಲ್ಲ.
ನಾನು ನಿನ್ ಕೆಟ್ಟ ಮಾತು ಬೈತೀನಿ ನೋಡಿ, ನಿನ್ ಸಣ್ಣ ಮಗ ಅಂತ ಸುಮ್ಮನೆ ಇದೀನಿ ನಾನು.
ನಾನು ಇನ್ನು ಪಾಪು ಅಲ್ಲ, ನನ್ಗೆ ಅಲ್ಲೇ ಮೂವತ್ತೆಂಟು ವರ್ಷ.
ಹ್ಮ್ ಮೂವತ್ತೆಂಟು ವರ್ಷ.
ಹ್ಮ್ ಕಿ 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 ಕಿ.
ತಿನ್ನವ್ಯಾವು ಬಿಡವ್ಯಾವು ನೋಡ ನಿಮ್ಮ. ಏ ಭಾಳ ಏಳು ಮಿನಿಟ್ ಅದ ಇವ ನೋಡ ಇಲ್ಲೇ.
ಏನಪ್ಪ ಈ ಕತೆ? ಹ್ಮ್ ಹ್ಮ್ ನನಗೆ ಹತ್ರ ಬಂದೈತೆ ತಿಕ್ಲು. ಹಾ, ಏನ್ ಹಿಂಗ?
ಒಂದು ಮಿನಿಟ್ ಅಲ್ಲ, ಏಳು ಮಿನಿಟ್ ರೀ, ಭಾಳ ಏಳು ಮಿನಿಟ್ ಅದ. ಏ ಪ್ಲಾಸ್ಟಿಕ್ಲೇ ಅದ ನಿಮ್ಮ ಒಂದು ತಿಂದು ಅನ್ಸ್ಕೊತಕ್ಕಿ ನೋಡ. ಬಾ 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 ಬಾ. ಏ ಹೊಟ್ಟೆ ಹಸ್ಬಿಡೈತು ಅದಕ್ಕೆ. ನಿಂದು ಹೇಳಿಲ್ಲ ನಾ, ಮಂಗದ್ದು ಹೇಳಿನಿ. ಕಳ್ಳ ಮಗನೇ. ಅಲ್ಲ ನುಗ್ಗ್ ಬರ್ತಾ ಬರ್ತಾ ಮತ್ತೆ ಕ್ಯಾಮ್ರಾ ಕಸ್ಕೊಂಡವಪ್ಪ.
ಬರೇ ಇಂಥ ಕಿತ್ತೋದ ಏನ್ ಕರ್ಮ ಮಾಡಿದ್ನು. ಏ, ಇದು ಎಂತದು ಯಾವ್ದೋ ದೇವಸ್ಥಾನ ಹೊರಟಿದ್ದು ಅವ ಅಂತಾರನ ಇಂಥವ್ರಿಗೇನು ಅಲ್ಲ, ನಮ್ಮಂತವ್ರಿಗೆ ಯಾಕೆ ಮಾಡ್ತೀರಿ? ನಿಮ್ಗೆ ಇಷ್ಟ ಬಂದವ್ರಿಗೆ ಮಾಡ್ಕೇಳ್ರಿ.
ಓಡಿ ಬರ್ತಾವ ಮಾಡ್ಕೊಂಬಿಡಿ.
ಗುಹಾಲಯವು Badami ಯ ಗುಹಾಲಯದ ಪೂರ್ಣವಾಗಿ
ಕನ್ನಡಿಗರು ಕನ್ನಡ ನೋಡ್ಕೊಳ್ಳಿ, ಹಿಂದಿ ನಮಗೆ ಬರಲ್ಲ, ಇಂಗ್ಲೀಷು ಅಲ್ಪ ಸ್ವಲ್ಪ. ಓಕೆ, ಹೋಗೋಣ ಬನ್ನಿ, ಹೋಗೋಣ. ನೋಡ್ರಿ ಮಂಗಳಾಟ ಅನ್ನೋದು ಇದಕ್ಕೆ. ಸರ್ ಬಂದವ್ರೆ, ಸರ್ ಏನೇನೋ ಹೇಳ್ತಾರೆ, ಹೋಗೋಣ ಬನ್ನಿ. ಯಾವುದೇ ಸ್ಕೂಲ್ ಹುಡುಗರು ಬಂದಾರ, ನಾವು ಪಾಠ ಮಾಡಕ್ಕೆ ಇಲ್ಲಿ ಕರ್ಕೊಂಡ್ ಬಂದಾರ ಅವ್ರು. ನೋಡೋಣ ಬನ್ನಿ.
ಕಮಲ ಅಂತ ಹೇಳ್ತಾರ, ಇಂಗ್ಲೀಷ್ನಲ್ಲಿ ಲೋಟಸ್ ಅಂತ ಹೇಳ್ತಾರ. ಇನ್ನೊಂದು ಕನ್ನಡ ಲ್ಯಾಂಗ್ವೇಜ್ನಲ್ಲಿ ಏನಂತಾರೆ? ತಾವರೆ. ಎಸ್, ಇದೇನು ಬರ್ತ ಗೊತ್ತಾ? ಚಕ್ರ. ಇದು ಚಕ್ರ ಅಂದ್ರೇನು? ಜೀವನ ಚಕ್ರ, ತಿರುಗೇ ತಿರುಗುತ್ತೆ. ಇದು ಯಾವ ಶಾಸನ? ಇದು ಕಪ್ಪೆ ಆರ್ಯಭಟ ಶಾಸನ.
ಕಪ್ಪೆ
Kappe is pet name. Aryabhata ಅವನ ಹೆಸರು. ನನಗೊಂದು ಪೆಟ್ ನೇಮ್ ಅಂತ ಐತಿ, ನಿಮಗೂ ಒಂದು ಪೆಟ್ ನೇಮ್ ಅಂತ ಐತಿ. ಇದು ಯಾವ ಶಾಸನ? ಇದು ತ್ರಿಪದಿ ಶಾಸನ. ನಿಮ್ಮ ಹೆಸರೇನು ಹೇಳಿ?
ಬರಮ್ರಾಜ್ ಅಂತ.
ನಿಮ್ಮ ಹೆಸರು?
ಶಿವಕುಮಾರ್ ಅಂತ.
ನಾಲ್ಕು ಅಕ್ಷರ. ನನ್ನ ಹೆಸರು ಭೀಮಪ್ಪ, ಮೂರು ಅಕ್ಷರ. ಮೂರು ಅಕ್ಷರವುಳ್ಳ ಮೂರೇ ಲೈನು. ಸಾಧುಂಗೆ ಸಾಧು, ಮಾಧುರ್ಯಂಗೆ ಮಾಧು, ಬಾದಿಪ್ಪ ಕಲೆಗೆ ಕಲಿ ವಿಪರೀತಂ ಪರಿಣಿತ ನಾನಲ್ಲ. ಅದರ ಅರ್ಥ ಏನು ಗೊತ್ತಾ? ಸಾಧುಗಳು ಬಂದ್ರು ಅವ್ರಿಗೆ ನಮಸ್ಕಾರ ಮಾಡಬೇಕು. ಮಾಧುರ್ಯಂಗೆ ಮಾಧು ಅಂದ್ರ ಮಧ್ಯಮ ವರ್ಗದವರು, ನಾನು ಮಧ್ಯಮನೇ. ಬಾದಿಪ್ಪ ಕಲೆಗೆ ಕಲಿ ವಿಪರೀತಂ ಪರಿಣಿತ ನಾನಲ್ಲ. ವೈರಿಗಳು ಬಂದು ನನ್ನ ಕೊಲ್ಲಾಕತ್ರ ಅವ್ರನ್ನ ಹೆದರಿಸಿ ಕಳ್ಸೋದು, ಇಲ್ಲಿ ಕೊಲ್ಲಿಸಿ ಕಳ್ಸೋದು, ಇದೇ ಇದರ ಅರ್ಥ.
ಇದರ ಅರ್ಥ. ಇದನ್ನ ಎಷ್ಟನೇ ಇಸ್ವಿ ಕೆತ್ತನೆ ಮಾಡಿರೋದು?
ಆರನೇ ಶತಮಾನದಲ್ಲಿ
ಆರನೇ ಶತಮಾನದಲ್ಲಿ. ಇಲ್ಲಿ ಎಷ್ಟು ಈ ತರ ಶಾಸನಗಳು ಸಿಗ್ತವೆ?
ಶಾಸನಗಳಿದಾವೆ.
ಸರ ನನ್ನ ಅಂದಾಜು ಪ್ರಕಾರ ಇದೇ ಮನೆ ಅಂತ ಹೇಳ್ತಿದ್ನಲ್ಲ, ಇಲ್ಲೇ ಏಳು ಸಿಗ್ತಾ ಇದ್ದಾವು.
ಇಲ್ಲಿ ಇಲ್ಲಿ
ಹಾ, ಇಲ್ಲೇ ಸಿಗ್ತಾ ಇದ್ದಾವು. ಒಂದ ಪಲ್ಲವ ಶಾಸನ, ಎರಡನೇದ, ಆಮೇಲೆ ಇಲ್ಲೊಂದೈತಿ. ಇದು ಇದಕ್ಕ ಶಾಸನ ಅನ್ನಂಗಿಲ್ಲ, ಶಾಸನ ಅನ್ನಂಗಿಲ್ಲ, ಅದು ಸಂಸ್ಕೃತ ಭಾಷೆಯಲ್ಲಿ ಬರ್ತೈತಿ.
ಹಾ, ಇದು ಇದು ಏನ್ ಸರ್ ಇದು? ಹಾ ರೀ.
ಅದ್ರ ಅರ್ಥ ನನಗೆ ಗೊತ್ತಿಲ್ಲ.
ಹಾ, ಇದು ಕನ್ನಡದಾಗ ಬರೋದಲ್ರಿ ಇದು?
ಇಲ್ಲ, ಹಳೆಗನ್ನಡ.
ಹಳೆಗನ್ನಡ.
ಅಲ್ಲಿ ಕೆಂಪು ಮಾರ್ಕ್ ಐತಲ್ಲ, ಅದಷ್ಟೇ ಹಳೆಗನ್ನಡ.
ಹಾ ರೀ. ಹಾ ರೀ.
ಇನ್ನು ಎರಡು ಲ್ಯಾಂಗ್ವೇಜ್ ಬಳಸಿದ್ದಾರೆ, ಅವು ಯಾವ ಲ್ಯಾಂಗ್ವೇಜ್ ಅಂತ ಗೊತ್ತಾಗ್ತಿಲ್ಲ. ಸಂಶೋಧಕರು ಬಂದು ಹೋಗ್ಯಾರ, ಏನೋ ಮಾಡ್ಯಾರ, ಕಂಡಿಡಿಯಕ್ ಆಗ್ತಲ್ಲ ಯಾವ ಭಾಷೆ ಅಂತೇಳಿ. ಇನ್ನೊಂದು ಕುತೂಹಲ ಅಂದ್ರೆ, Badami ಚಾಲುಕ್ಯರ ರಾಜಧಾನಿ Badami ಅಂತ ಹೇಳ್ತಾರ. ರಾಜಗೊಂದು ಅರಮನೆ ಇರ್ಲೇಬೇಕಲ್ಲ, ಆ ಮನೆ ಸಿಗ್ತಾ ಇಲ್ಲ.
ಎಲ್ಲ ಇದ್ರೂನು ರೀ ಇದು ಡೆವಲಪ್ ಆಗಿಲ್ಲಲ್ರಿ.
ಹಾ,
ಏನಂತ ಬರ್ರಿ ಈ- ಈ ಕಡೆ ಕುಂತ್ಕೊಳ್ಳೋಣ, ಸ್ವಲ್ಪ ಕುಂತ್ಕೊಳ್ಳೋಣ ಬರ್ರಿ ಈ ಕಡೆ.
ಡೆವಲಪ್ ಆಗಿಲ್ಲಲ್ಲ. ಈಗ ಎಂ ಪಿ ಅವ್ರು ಇದ್ದಾರ. ಮೊನ್ನೆ ಇವತ್ತಿಗೆ ಎಂಟು ದಿನದ ಹಿಂದ್ಗಡೆ ಎಂ ಪಿ ಅವರು, ಎಂ ಪಿ ಪಿ ಸಿ ಗದ್ದಿಗೌಡ್ರು ಅಂತೇಳಿ ಇಲ್ಲಿ ಎಂ ಪಿ ಇದ್ದಾರ.
ಬ್ರೋ. ಹಾಂ ರೀ, ಹಾಂ ರೀ, ಹಾಂ ರೀ,
ಸ್ಯಾಂಕ್ಷನ್ ಆಗಿದೆ ರೂಟು. ಕೇವ್ಸ್ ಏನು ನೋಡಿ ಬರ್ತೀವಲ್ಲ, ಸೀದಾ ಡೈರೆಕ್ಟ್ ಮ್ಯೂಸಿಯಮ್ಗೆ ಬರ್ಬೇಕು.
ಹಾಂ ರೀ, ಹಾಂ ರೀ,
ನಮಸ್ಕಾರ ರೀ.
ಹಾಂ ರೀ.
ಹಾಂ, ಅದನ್ನ ಡೆವಲಪ್ಮೆಂಟ್ ಮಾಡಿದ್ರ ಇದನ್ನ ರಿಸಾರ್ಟ್ ಮಾಡ್ಯಾರ ಇವರು.
ಹಾಂ, ಏನು ಮನೆ ಇವನ್ನೆಲ್ಲ.
ಮಾಡಲಿ, ಇವನ್ನೆಲ್ಲ ಡೆಮಾಲೇಷನ್ ಮಾಡಿ ರಿಸಾರ್ಟ್ ಮಾಡೋರು.
ಹಾಂ ಹಾಂ ಹಾಂ
ಅಂದ್ರೆ ಔಟ್ ಆಫ್ ಕಂಟ್ರಿ ಅವ್ರು ಬರ್ತಾರಲ್ಲ ಇಲ್ಲೇ.
ಹಾಂ
ವಿಶ್ವ ಪರಂಪರೆಯಲ್ಲಿ ಹೆಸರಾದಂಥ Badami ದೇಶದಲ್ಲೆಲ್ಲ, ವಿಶ್ವ ಪರಂಪರೆಯಲ್ಲಿ ಅದಕ್ಕೆ ಹೆಸರಾದಂಥ ಇದ್ರ ಹೆಸರೇನು ಗೊತ್ತೇನ್ರಿ?
ಹ್ಞೂ ಭವಿಷ್ಯ ಪರಂಪರೆ ಐತಿ. ಹಾಂ ರೀ. ಹಾಂ, ವಾತಾಪಿ ಅಂತಾರೆ ಫಸ್ಟ್.
ಈ ಏರಿಯಾದ ಹೆಸರೇನು?
ಗೊತ್ತಿಲ್ಲ ರೀ ನಮಗೆ.
ತಟಕೋಟೆ ಬಂತ್ರೆ.
ಹಾಂ, ಕಟಾಕೋಟೆ. ಇವರೆಲ್ಲ ಇಲ್ಲೇ ರೆಫರ್.
ಹ್ಞೂ ಹಾಂ, ಇದು ಅದು ನನ್ನ ತಮ್ಮನ ಮಗ, ಅವ್ರ ಸರ್ಕಲ್ಲು, ಕನ್ನಡ ಸ್ಕೂಲ್ ಮೀಡಿಯಮು.
ಹಾಂ ರೀ. ಕಲಾಸ್ನಿಕೋವ.